ಈ ಸ್ಟೋರಿಯಲ್ಲಿ ಎರಡು ಗುಡ್ ನ್ಯೂಸ್ ಇದೆ. ಒಂದು ಹೊಸ ಸೀರಿಯಲ್ ಲಾಂಚ್ ಆಗ್ತಿದೆ, ಇನ್ನೊಂದು ನೀವು ಮೆಚ್ಚಿರೋ ಹೀರೋಯಿನ್ ಆ ಸೀರಿಯಲ್ನ ನಾಯಕಿಯಾಗಿದ್ದಾರೆ. ಇದಿಷ್ಟೇ ಅಲ್ಲ, ಮತ್ತಷ್ಟು ರೋಚಕ ವಿಚಾರಗಳಿವೆ. ಕೃಷ್ಣ ರುಕ್ಕು ಪ್ರೊಮೋ ಲಾಂಚ್ ಆದಾಗ ಇದೊಂದು ಹೊಸ ಸೀರಿಯಲ್ ಅಂತ ಬಹುತೇಕರು ಅಂದ್ಕೊಂಡಿರ್ತಾರೆ. ಅದರಲ್ಲಿ ಏನೂ ತಪ್ಪಿಲ್ಲ ಬಿಡಿ, ಇದು ಹೊಸ ಧಾರಾವಾಹಿಯೇ. ಆದ್ರೆ ಇದರಲ್ಲಿ ಸ್ಪೆಷಾಲಿಟಿ ಒಂದಿದೆ. ಈ ಸೀರಿಯಲ್ನ ನಾಯಕಿಯಾಗಿ ಮೌನ ಗುಡ್ಡೆ ಮನೆ ಆಯ್ಕೆಯಾಗಿದ್ದಾರೆ.
ನೈನತೆಯ ಸಮಯ ಶೃಂಗಾರದ ಮಾಯೆಯೋ.
ಇದರಲ್ಲಿ ನಿಜಕ್ಕೂ ಆಶ್ಚರ್ಯ ಪಡುವಂತಹ ವಿಚಾರಗಳಿವೆ. ಅದೇನಂದ್ರೆ, ಯೂಶಲಿ ಒಂದು ಹಿಟ್ ಸೀರಿಯಲ್ ಕೊಟ್ಟ ನಂತರ ತಕ್ಷಣವೇ ಲೀಡ್ ಕ್ಯಾರೆಕ್ಟರ್ ಸಿಗೋದಿಲ್ಲ. ಇದಕ್ಕೆ ಇಂಡಸ್ಟ್ರಿಯವರೇ ಹಾಕಿಕೊಂಡಿರೋ ಒಂದಷ್ಟು ಅಘೋಷಿತ ರೂಲ್ಸ್ಗಳಿವೆ. ಈ ಹಿಂದೆ ನಡೆದಿರೋದು ಕೂಡ ಇದೆಯೇ. ರಾಮಾಚಾರಿ ಅನ್ನೋ ಸೂಪರ್ ಡೂಪರ್ ಹಿಟ್ ಧಾರಾವಾಹಿಯಲ್ಲಿ ಚಾರು ಪಾತ್ರ ಮಾಡಿದ್ದ ಮೌನ ಗುಡ್ಡೆ ಮನೆ ಜನರ ಮನಸ್ಸು ಗೆದ್ದಿದ್ರು. ಒಂದು ಕ್ಯಾರೆಕ್ಟರ್ ಜನರಿಗೆ ತುಂಬಾ ವರ್ಷ ಇಷ್ಟವಾಗಿ ಮನಸ್ಸಿನಲ್ಲಿ ಕುಳಿತಿದ್ರೆ ಆ ಪಾತ್ರ ನಿರ್ವಹಿಸಿದ ನಟ ನಟಿಯರಿಗೆ ತಕ್ಷಣವೇ ಹೊಸ ಧಾರಾವಾಹಿ ಆಫರ್ ಸಿಗೋದಿಲ್ಲ. ಕಾರಣವಿಷ್ಟೇ, ಆ ಪಾತ್ರ ಜನರ ಮನಸ್ಸಿನಿಂದ ದೂರವಾಗಬೇಕು. ಅದಕ್ಕಾಗಿ ವರ್ಷಗಟ್ಟಲೆ ಟೈಮ್ ಬೇಕು.
ಸನನನರೇ ಹೇಳು ನೀ ಯಾರೇ ಸನನನರೇ.
ಒಂದು ವೇಳೆ ತಕ್ಷಣವೇ ಮಾಡಿದ್ರೆ ಜನರಿಗೆ ಇದು ಯಾವ ಪಾತ್ರ ಅನ್ನೋ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಇಂಡಸ್ಟ್ರಿಯವರೇ ಮಾಡಿಕೊಂಡು ಬಂದಿದ್ದ ರೂಲ್ಸ್. ಈ ಹಿಂದೆ ಹಿಟ್ ಸೀರಿಯಲ್ ಕೊಟ್ಟಿದ್ದ ಹೀರೋ ಹೀರೋಯಿನ್ಗಳು ಸಾಕಷ್ಟು ಟೈಮ್ ಬೆಂಚ್ ಕಾದಿರುವ ಉದಾಹರಣೆಗಳಿವೆ. ಆದ್ರೆ ಈ ವಿಚಾರದಲ್ಲಿ ಮೌನ ಗುಡ್ಡೆ ಮನೆ ವೆರಿ ಲಕ್ಕಿ. ಈ ಪಾತ್ರದಲ್ಲೂ ಚಾರು ಮಿಂಚಲಿ ಅನ್ನೋದು ನಮ್ಮ ಆಶಯ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.